ಚಿತ್ತಾಪುರದಲ್ಲಿ ತಾಯಿ ಮಗುವಿನ ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಚಿತ್ತಾಪುರ ಪೊಲೀಸರು ಬಂಧಿಸಿದ್ದಾರೆ. Dinesh Kumar Chaudhary ಹಾಗೂ Vikram Chaudhary ಬಂಧಿತ ಆರೋಪಿಗಳಾಗಿದ್ದಾರೆ. ತಾಯಿ ನಿಶಾದೇವಿ ಐದು ವರ್ಷ ತಿಂಗಳ ಮಗು ಋಷಿಯನ್ನ ಕೊಲೆ ಮಾಡಲಾಗಿತ್ತು. ಮೇ ಇಪ್ಪತ್ತೈದರಂದು Kalaburagi ಯ ಚಿತ್ತಾಪುರದಲ್ಲಿ ನಡೆದಿದ್ದಂತಹ ಕೊಲೆ ಪ್ರಕರಣ ಇದು. ಇನ್ನು ಬಂಧಿತರು ಕೆಲಸ ಮಾಡ್ತಾ ಇದ್ದಂತಹ ಮನೆಯಲ್ಲಿ ಕಳ್ಳತನ ಕೃತ್ಯವೆಸಗಿದ್ರು. ಕಳ್ಳತನದ ದೃಶ್ಯವನ್ನ ಕಳ್ಳತನದ ಕೃತ್ಯವನ್ನ ಹತ್ಯೆಗೀಡಾದ ನಿಶಾದೇವಿ ನೋಡಿದ್ದರು. ಈ ಹಿನ್ನೆಲೆಯಲ್ಲಿ ಆರೋಪಿಗಳು ನಿಶಾದೇವಿಯನ್ನ ಹತ್ಯೆಗೈದಿದ್ದರು. ಇನ್ನು ಚಿತ್ತಾಪುರದಲ್ಲಿ ತಾಯಿ ಮತ್ತೆ ಮಗುವಿನ ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಈಗ ಚಿತ್ತಾಪುರ ಪೊಲೀಸರು ಬಂಧಿಸಿದ್ದಾರೆ. Dinesh Kumar Chaudhary ಹಾಗೂ Vikram Chaudhary ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಮೇ ಇಪ್ಪತ್ತೈದರಂದು ನಡೆದಿರುವಂತಹ ಘಟನೆ ಇದು. ತಾಯಿ ನಿಶಾದೇವಿ ಮತ್ತು ಐದು ತಿಂಗಳ ಮಗು ಋಷಿಯನ್ನ ಕೊಲೆ ಮಾಡಲಾಗಿತ್ತು. ಕಳ್ಳತನ ಮಾಡಿರುವಂತಹ ಆರೋಪಿಗಳನ್ನ ನೋಡಿದ್ರು ಅನ್ನುವಂತಹ ಕಾರಣಕ್ಕೆ ತಾಯಿ ಮತ್ತೆ ಮಗುವನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಈ ಕಳ್ಳತನದ ಕೃತ್ಯವನ್ನ ನೋಡಿದಕ್ಕಾಗಿ ಹತ್ಯೆಗೀಡಾಗಿರುವಂತಹ ದುರಂತ ಪ್ರಕರಣ ಇದು. ಈ ಹಿನ್ನೆಲೆಯಲ್ಲಿ ಆರೋಪಿಗಳು ಆರೋಪಿಗಳನ್ನು ಈಗ ಪೊಲೀಸರು ಬಂಧಿಸಿದ್ದಾರೆ.